ಹೊನ್ನಾವರ ತಾಲೂಕಿನ ಈ ಶಾಲೆಯಲ್ಲಿ 100ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಆದರೆ ಇಲ್ಲಿ ಮಳೆ ಬಂದರೆ ಕುಳಿತುಕೊಳ್ಳಲು ಸರಿಯಾದ ಕೊಠಡಿ ವ್ಯವಸ್ಥೆ ಇಲ್ಲ. ಈ ಕುರಿತ ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ.
ಹೊನ್ನಾವರ ತಾಲೂಕಿನ ಕಾಸರಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಟೊಂಕ 2 ಹಿರೇಮಠ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ಸ್ಥಿತಿ ಚಿಂತಾಜನಕವಾಗಿದೆ. ಈ ಶಾಲೆಯಲ್ಲಿ 108 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಶಾಲಾ ಕಟ್ಟಡ ಹಳೆಯದಾಗಿದ್ದು ಮೇಲ್ಛಾವಣಿ ಶಿಥಿಲಗೊಂಡಿದೆ. ಮಳೆ ಬಂತು ಅಂದರೆ ನೀರು ಒಳಗೆ ಬರುತ್ತದೆ. ಕಟ್ಟಡದ ಹಂಚು ಇನ್ನಿತರ ಬಿಡಿ ಭಾಗಗಳು ಬೀಳುವ ಸಾಧ್ಯತೆ ಇರುವುದರಿಂದ ವಿದ್ಯಾರ್ಥಿಗಳ ಶಿಕ್ಷಕರ ರಕ್ಷಣೆಗಾಗಿ ಕೊಠಡಿ ಒಳಗಡೆಯಿಂದ ಮೇಲ್ಛಾವಣಿಗೆ ಪ್ಲಾಸ್ಟಿಕ್ ತಾಡ್ಪಲ್ ಹಾಕಲಾಗಿದೆ. ಮೇಲೆ ಕಟ್ಟಿರುವ ಪ್ಲಾಸ್ಟಿಕ್ ತಾಡ್ಪಲ್ ರಕ್ಷಣೆಯಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಶಾಲಾ ಕೊಠಡಿಯಲ್ಲಿ ಶಾಲಾ ಅವಧಿ ಕಳೆಯುತ್ತಿದ್ದಾರೆ. ಈ ಸಂದರ್ಭದಲ್ಲಿ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿದ ಎಸ್ಡಿಎಂಸಿ ಅಧ್ಯಕ್ಷರಾದ ನಾಸೀರ್ ಸುಲೇಮಾನ್ ಮುನ್ನಾ ಮಾತನಾಡಿ, ನಮ್ಮ ಶಾಲೆಯಲ್ಲಿ 108 ವಿದ್ಯಾರ್ಥಿಗಳು, 7 ಶಿಕ್ಷಕರು ಇದ್ದಾರೆ. ಶಾಲಾ ಕಟ್ಟಡದ ಮೇಲ್ಛಾವಣಿ ಹಳೆಯದಾಗಿದೆ. 4 ಕೊಠಡಿಗೆ ತಾಡ್ಪಲ್ ಕಟ್ಟಿ ಪಾಠ ಮಾಡುತ್ತಿದ್ದಾರೆ. 5 ಕೊಠಡಿ ಇದ್ದು ಮತ್ತೆ 2 ಕೊಠಡಿ ಅಗತ್ಯ ಇದೆ. ನಮ್ಮ ಶಾಲೆಗೆ ಸಮುದ್ರ ಸಮೀಪ ಇರುವುದರಿಂದ ಮಳೆಗಾಲದ ಸಮಯದಲ್ಲಿ ಗಾಳಿ ಬೀಸಿದರೆ ಕಟ್ಟಡಕ್ಕೆ ಅಪಾಯವಾಗುವ ಸಾಧ್ಯತೆ ಇದೆ. ಮಳೆಗಾಲ ಆಗಿರುವುದರಿಂದ ಮಕ್ಕಳು ಹಾಗೂ ಶಿಕ್ಷಕರ ರಕ್ಷಣೆಗೆ ಪ್ಲಾಸ್ಟಿಕ್ ತಾಡ್ಪಲ್ ಕಟ್ಟಲಾಗಿದೆ. ಅಧಿಕಾರಿ ಜನಪ್ರತಿನಿಧಿಗಳು ಆಶ್ವಾಸನೆ ಕೊಡುತ್ತಿದ್ದಾರೆ ಎನ್ನುವುದು ಬಿಟ್ಟರೆ ಕಾರ್ಯರೂಪಕ್ಕೆ ಬರುತ್ತಿಲ್ಲ. ಸಂಬಂಧಪಟ್ಟವರು ಆದಷ್ಟು ಬೇಗ ನಮ್ಮ ಶಾಲೆಯ ಸಮಸ್ಯೆ ಬಗೆಹರಿಸಿಕೊಡಿ ಎಂದು ಎಸ್ಡಿಎಂಸಿ ಅಧ್ಯಕ್ಷರು ಮನವಿ ಮಾಡಿಕೊಂಡಿದ್ದಾರೆ.
108 ಜನ ಮಕ್ಕಳಿದ್ದಾರೆ ಮತ್ತು 7 ಜನ ಶಿಕ್ಷಕರು ಇದ್ದಾರೆ. ಆದರೆ ಇಲ್ಲಿ ಇರುವ ಕೊಠಡಿಗಳ ಸಂಖ್ಯೆ 5. ನಮಗೆ 2008-9ರಲ್ಲಿ ಒಂದು ಕೊಠಡಿ ಬಂದಿತ್ತು ಸರ್ವ ಶಿಕ್ಷಾ ಅಭಿಯಾನ ಅಡಿಯಲ್ಲಿ. ಅದ ನಂತರ ದಿನಗಳಲ್ಲಿ ಸರ್ ನಾವು ಎಷ್ಟು ಪ್ರಯತ್ನ ಪಟ್ಟಿದ್ದೇವೆ. ಅದೇ ನಮ್ಮ MLA ಸಾಹೇಬರು ಇರಲಿ, ಇವಾಗ ಇದ್ದ ಶಾಸಕರು ಇರಲಿ, ಆಫೀಸ್ ಡಿಪಾರ್ಟ್ಮೆಂಟ್ ಆಗಿ ಆಫೀಸಲ್ಲಿ, DDP ಆಫೀಸಲ್ಲಿ ಎಲ್ಲ ಕಡೆ ಪ್ರಯತ್ನ ಮಾಡೋದಷ್ಟು ಮಾಡಿದ್ದೇವೆ ಸರ್. ಆದರೂ ಇನ್ನುವರೆಗೆ ನಮಗೆ ಒಂದು ಕೊಠಡಿಯನ್ನು ಕೊಡಲಿಲ್ಲ ಸರ್. ಅದ ನಂತರ 2008-9ರ ನಂತರ ಮತ್ತು ಅದ ನಂತರ ಮತ್ತೆ ಕೆಲವು ನಮ್ಮ ಇರುವ ಮತ್ತೆ 4 ಕೊಠಡಿನೂ ಅದು ದುರಸ್ತಿ ಹಂತದಲ್ಲಿ ಇದೆ. ಅದರ ವಿಷಯದಲ್ಲಿ ನಾವು ಸುಮಾರು ಸರಿ ಆಫೀಸಲ್ಲಿ ಅದಿರಲಿ ನಮ್ಮ ಮಿನಿಸ್ಟರ್ ಸಾಹೇಬ್ರ ಹತ್ರನೂ ಹೇಳಿದ್ದೇವೆ. ಅವರು ನೋಡುವ ನೋಡುವನೇ ಅಂತ ಹೇಳ್ತಾ ಇದ್ದಾರೆ. ಇವಾಗ 2 ವರ್ಷ ಆಯಿತು ಸರ್. 2 ವರ್ಷದಿಂದ ನಾನು ಕನಿಷ್ಠ ಒಂದು 20 ಸರಿ ಅವರಿಗೆ ಭೇಟಿ ಆಗಿದ್ದೇನೆ. ಆ 20 ಸರಿ ಭೇಟಿ ಆದಾಗಲೂ ಅವರು ಹೇಳಿದ್ದು ಅದೇ ಒಂದೇ ಮಾತು, ಮಾಡ್ತೇನೆ, ನಾವು ಮಾಡ್ತೇನೆ ಕೆಲಸ ಅಂತಲೇ ಹೇಳ್ತಾರೆ. ಇನ್ನೂವರೆಗೆ ಒಂದು ಕೆಲಸವನ್ನು ಮಾಡಲಿಲ್ಲ ಅವರು ನಮ್ಮದು ಅದು. ಮತ್ತು ಸರ್, ಇವಾಗ ಮಳೆಗಾಲ ಟೈಮ್ ಇದೆ. ಮಳೆಗಾಲ ಟೈಮಲ್ಲಿ ಮಳೆ ಬಂದ ಮೇಲೆ ನಮ್ಮ ಮಕ್ಕಳಿಗೆ ಇಲ್ಲಿ ಶಾಲೆಯಲ್ಲಿ ಕುತ್ಕೊಳ್ಳಿಕ್ಕೆ ಕಷ್ಟ ಆಗತ್ತೆ. ಇವಾಗ ನೀವು ಇದು ಮಾಧ್ಯಮ ಪ್ರತಿನಿಧಿಗಳು ಬಂದಿದ್ರಿ, ನೀವು ಇವಾಗ ವಿಡಿಯೋ ಮುಖ ನೋಡಿದ್ರಿ, ನಾವು ಅಲ್ಲಿ ತಾಲ್ಪತ್ರಿವನ್ನ ಕಟ್ಟಿದ್ದೇವೆ. ಎಂತಕಂದ್ರೆ ನಮ್ಮ ಮಕ್ಕಳಿಗೆ ಏನಾರ ಕಲಿಸಬೇಕು ನಾವು. ಮಳೆ ಬಂದ್ರೆ ನೀರಲ್ಲಿ ನಮ್ಗೆ ಕಲಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡ್ರೆ ನಾವು ಅಲ್ಲಿ ತಾರ್ಪಲವನ್ನು ಕಟ್ಟಿದ್ದೇವೆ. ಆ ತಾರ್ಪಲ್ ಕಟ್ಟಿದ ನಂತರ ಸ್ವಲ್ಪ ನಮ್ಗೆ ಏನೋ ಒಂದು ಕಲಿಸ್ಲಿಕ್ಕೆ ಆಗ್ತಾ ಉಂಟು. ಮತ್ತೆ ಅದ ನಂತರ ಮತ್ತೆ 2 ಕ್ಲಾಸನ್ನು ನಾವು, ನೀವು ಇವಾಗ ವಿಡಿಯೋ ಮುಖಾಂತರ ವಿಡಿಯೋನ ಮಾಡಿದ್ರಿ, ಫೋಟೋವನ್ನು ಮಾಡಿದ್ರಿ. ಅದು ಒಂದು ಸಣ್ಣ ನಮ್ಮದು ವರಾಂಡ ಇದೆ. ಆ ವರಾಂಡದಲ್ಲಿ ಒಂದು ಕ್ಲಾಸನ್ನು ನಾವು ನಡೆಸ್ತಾ ಇದ್ದೇವೆ. ಮತ್ತೆ ಒಂದು ನಾವು ಕಂಪ್ಯೂಟರ್ವನ್ನ ಇಡ್ಲಿಕ್ಕೆ ಒಂದು ಸಣ್ಣ ನಾನು ಒಂದು ಗ್ಯಾಪ್ ಮಾಡಿ ಒಂದು ಇದು ಮಾಡಿದ್ರು ಒಂದು ಕ್ಲಾಸ್ ರೂಮಲ್ಲಿ. ಆ ಗ್ಯಾಪಲ್ಲೂ ಒಂದು ನಾವು ಒಂದು ಟೈಮಲ್ಲಿ ಒಂದು ಕ್ಲಾಸನ್ನು ಅಲ್ಲಿ ಇನ್ನೂ ತಗೊಳ್ತಾ ಇದ್ದೇವೆ. ಬಹಳ ಕಷ್ಟ ಆಗ್ತಾ ಇದೆ ಮಕ್ಕಳಿಗೆ. ಹಿಂಗೆ ಆದ್ರಿಂದ ಮಕ್ಕಳ ಶಿಕ್ಷಣಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಇದ್ದ ಕೊಠಡಿಗಳಲ್ಲಿ ನಾವು ತಾರ್ಪಲನ್ನು ಹಾಕಿ ಮಕ್ಕಳಿಗೆ ಕಲಿಸ್ತಾ ಇದ್ದೇವೆ. ಆದರೆ ಆಕಸ್ಮಿಕವಾಗಿ ಏನಾರು ಆದರೆ ಅದಕ್ಕೆ ತಾವೇ ಹೊಣೆ ಆಗ್ತೀರಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳ್ತೇನೆ. ಮತ್ತೆ ತಕ್ಷಣವಾಗಿ ನಮಗೆ ಈ ರಿಪೇರಿಯನ್ನು ಮಾಡಿಕೊಡ್ಬೇಕು ಕೊಠಡಿ, ಮತ್ತೆ ತಕ್ಷಣವಾಗಿ 2 ಕೊಠಡಿಯನ್ನು ಮಂಜೂರು ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ ನಾನು ವಿನಂತಿಸುತ್ತಾ ಇದ್ದೇನೆ.
ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆ ಮುಚ್ಚುತ್ತಿರುವ ಸಮಯದಲ್ಲಿ 1ರಿಂದ 7ನೇ ತರಗತಿಯಲ್ಲಿ ಒಟ್ಟು 108 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಒಟ್ಟು 6 ಶಿಕ್ಷಕರು, ಒಬ್ಬರು ಅತಿಥಿ ಶಿಕ್ಷಕರು ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದು, ಪ್ರತಿಯೊಂದು ತರಗತಿಯಲ್ಲಿಯೂ ವಿದ್ಯಾರ್ಥಿಗಳಿದ್ದಾರೆ. ಇಷ್ಟು ವಿದ್ಯಾರ್ಥಿ ಶಿಕ್ಷಕರಿಗೆ ಕೇವಲ 5 ಕೊಠಡಿ ಮಾತ್ರ ಇದೆ. ವಿದ್ಯಾರ್ಥಿಗಳಿಗೆ ತರಗತಿ ತೆಗೆದುಕೊಳ್ಳಲು ಶಾಲಾ ವರಾಂಡದಲ್ಲಿ ಕಂಪ್ಯೂಟರ್ ಇಡಲು ಮಾಡಿರುವ ಕಿರಿದಾದ ಕೋಣೆಯಲ್ಲಿ ಪಾಠ ಮಾಡುವ ಪರಿಸ್ಥಿತಿ ಶಿಕ್ಷಕರದ್ದಾಗಿದೆ. ಉಳಿದ ಸಮಯ ಒಂದೇ ಕೋಣೆಯಲ್ಲಿ 2 ತರಗತಿಯ ವಿದ್ಯಾರ್ಥಿಗಳು ಒಂದೇ ಕಡೆ ಇರುವಂತಾಗಿದೆ. 100 ಅಂಕೆ ದಾಟಿದ ವಿದ್ಯಾರ್ಥಿಗಳಿರುವ ಹಿರೇಮಠ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಅಕ್ಷರಶಃ ಸಮಸ್ಯೆ ಎದುರಿಸುತ್ತಿದೆ. ಕಟ್ಟಡದ ಮೇಲ್ಛಾವಣಿ ಹದಗೆಟ್ಟು ಹೋಗುತ್ತಿರುವುದರಿಂದ ಅಪಾಯ ಆಗುವ ಸಾಧ್ಯತೆಯನ್ನ ಅಲ್ಲಗಳೆಯುವಂತಿಲ್ಲ.
ಮುಂದುವರೆದಿರುವ ಇಂದಿನ ಕಾಲಮಾನದಲ್ಲಿ ಸರ್ಕಾರಿ ಶಾಲೆ ಇಂತಹ ದುಸ್ಥಿತಿಗೆ ತಲುಪಿರುವುದಕ್ಕೆ ವ್ಯವಸ್ಥೆಯನ್ನ ಅಣುಕಿಸದೆ ಬೇರೆ ದಾರಿಯಿಲ್ಲ. ಇಷ್ಟು ವರ್ಷ ಕಳೆದರೂ ಕೇವಲ 5 ಕೊಠಡಿಯಲ್ಲಿ ತರಗತಿ ಮಾಡುವಂತಾಗಿದೆ. 5ರ ಜೊತೆಗೆ ಮತ್ತೆ 2 ಹೊಸ ಕಟ್ಟಡ ಕಟ್ಟಿಕೊಡಲು ಯಾರೂ ಮುಂದಾಗುತ್ತಿಲ್ಲ. ಒಟ್ಟಾರೆ ಸರ್ಕಾರಿ ಶಾಲೆ ಬೆಳೆಸಬೇಕು, ಉಳಿಸಬೇಕು, ಯಾವುದೇ ಸಮಸ್ಯೆ ಆಗಬಾರದು ಎನ್ನುವುದು ಕೇವಲ ಹೇಳಿಕೆಗೆ ಮಾತ್ರ ಸೀಮಿತವಾಗಿರುತ್ತಿದೆ ಎನ್ನುವ ಅಭಿಪ್ರಾಯ ಸಾರ್ವಜನಿಕರಿಂದ ವ್ಯಕ್ತವಾಗುತ್ತಿದೆ. Vismaya news, Vivek Shet, Honnavar.